Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ಮಂಗಳವಾರದ ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಂದರೆ ನಿನ್ನೆ ವಿಡಿಯೋದಾಗ ಶೇರ್ ಮಾಡ್ಕೊಂಡಿದ್ನಲ್ಲ, ನಮ್ಮ ಆಸ್ಟ್ರೇಲಿಯಾ ಸಬ್ಸ್ಕ್ರೈಬರ್ ಏನೆಲ್ಲ ತಂದು ಕೊಟ್ಟಿದ್ರು ಅಂತಂದು ಅದನ್ನೆಲ್ಲ ಶೇರ್ ಮಾಡಿಕೊಂಡೆ. ಮತ್ತು ಹಾಗೆ ಕಂಟಿನ್ಯೂ ಲಾಗ್ ಮಾಡ್ಕೊಂಡ್ರಾಯ್ತು ಅಂತೇಳ್ಬಿಟ್ಟು ಮಾಡ್ಕೊಂಡಿದ್ದೀನಿ ನೋಡಿರಿ. ಇವತ್ತು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ನವ್ಯಾಗ ಸ್ನಾನ ಮಾಡಿಸಿದೆ, ಸ್ನಾನ ಮಾಡಿಸಿ ಆಕಿನ ರೆಡಿ ಮಾಡಕತ್ತಿದ್ದೆ. ಹಂಗೆ ಲಾಗ್ ಮಾಡ್ಕೊಂಡ್ರಾಯ್ತು ಅಂತ ಮಾಡಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡ್ಬೋದು, ಈಗ ಆಕೆಗೆ ತಲೆ ಬಾಚ್ತಾ ಇದ್ದೀನಿ. ಕಟ್ಟಿಂಗ್ ಮಾಡಿಸ್ಬಿಟ್ಟಿದ್ದೀನಿ, ಯಾಕಂದರೆ ಜಾಸ್ತಿ ಕೂದಲು ಇದ್ದರೆ ಆಕೆಗೆ ಇರಿಟೇಷನ್ ಆಗುತ್ತೆ. ಹಾಗಾಗಿ ನಾನು ಕಟ್ಟಿಂಗ್ ಮಾಡಿಸಿದ್ದೀನಿ. ಚೆನ್ನಾಗಿ ಕಾಣಿಸ್ತೈತಿ. ನಮ್ಮ ನಮಿತಾ ಹೇಳ್ತಾಳೆ, ಕೂದಲಿದ್ರನ್ನ ಎಷ್ಟು ಚಂದ ಕಾಣಿಸ್ತಾಳೆ ಅಕ್ಕ, ಕಟ್ಟಿಂಗ್ ಮಾಡಿಸ್ಬೇಡ ಅಂತಾಳೆ. ಬಟ್ ನಮಗೇನಂತಂದ್ರೆ, ಇದ ನೋಡ್ರಿ, ನಿನ್ನೆ ಕ್ಲಿಪ್ ತೊಗೊಂಬಂದು ಕೊಟ್ಟಿದ್ರು ಅಂತ ಹೇಳಿದ್ನಲ್ಲ ನಮ್ಮ ಆಸ್ಟ್ರೇಲಿಯಾ ಸಿಸ್ಟ್ರು. ಇವ ಒಂದು 6 ಸೆಟ್, ಒಂದು ಸೆಟ್ಟು, 2 ಸೆಟ್ಟು, 3 ಸೆಟ್ಟನ್ನ, ಹಾಂ 3 ಸೆಟ್ ಇದಾವೆ friends. Orange colour, pink colour ಮತ್ತು ಗ್ರೀನ್ ಕಲರ್ದು ಚಿಕ್ಕ ಚಿಕ್ಕ ಕ್ಲಿಪ್ಪು ನಮಿತಾಗ ಅಂತ ತೊಗೊಂಬಂದಾರ. ನೋಡ್ಬೋದು, ಸೂಪರ್ ಆಗ್ಬಿಟ್ಟಿದ್ಲು. ಅದು ಇದಕ್ಕೆ ಅಂಟ್ಕೊಂಡು ನಿಂತ್ಕೊಂಡ್ಬಿಡ್ತಾಳೆ ಕನ್ನಡಿ ಮುಂದೆ ನಿಂದ್ರಿಸಿದ್ರೆ, ಅದಕ್ಕೆ ಬಾಯಿ ಹಾಕ್ತಾಳೆ. ಹಾಗಾಗಿ ಅದನ್ನ ಮ್ಯಾಗ ಹತ್ತಿ ಇಳಿಸಿ ನಿಂದ್ರಿಸ್ಬೇಕು ನೋಡ್ರಿ. ಅಲ್ಲಿ ಆಗಿದ್ರೆ, ಕೆಳಗಡೆ ಮನೆಯಾಗಿದ್ರೆ ಓಡಾಡ್ಕೊಂತ ಅದ್ರ ಮುಂದೆ ಹೋಗಿ ನಿಂತ್ಕೊಂತಿದ್ರು. ಫ್ರೀ ಆಗಿತ್ತು, ಅದೇನು ಕಟ್ಟಿ ಥರ ಇರಲಿಲ್ಲ. ಹಾಗಾಗಿ ನೋಡ್ಕೊಂತ ನಿಂದಿರ್ತಿದ್ಲು ಅಲ್ಲೇ. ಫ್ರೆಂಡ್ಸ್, ಹಾಯ್ ಮಾಡು, ಹಾಯ್ ಹಾಯ್, ಅಲ್ಲಿ ನೋಡು, ಹಾಯ್ ಹಾಯ್. ಲೇ, ಸೌಂಡ್ ಕಡಿಮೆ ಮಾಡ, ಟಿವಿ ಆಫ್ ಮಾಡು. ಹಾಯ್ ಮಾಡಪ್ಪಾಜಿ, ಹಾಯ್. ಅಯ್ಯಯ್ಯೋ, ಇದನ್ನ ಹಾಯ್ ಮಾಡೋದು ನೀನು. ಗುಂಡಮ್ಮ, ಗುಂಡಮ್ಮ ಇವರು ಹಾಯ್ ಮಾಡ್ತಾರೆ ನೋಡು, ಅಲ್ಲಿ ನೋಡು, ಅಲ್ಲಿ ಅಲ್ಲಿ ಹಾಯ್ ಮಾಡಲ್ಲ ಬಿಡ್ರಿ ಈಕಿ. ಹಾಯ್ ಹಾಯ್ ಮಾಡಲ್ಲ ಈಕಿ. ಹ್ಞೂ ಹ್ಞೂ ಕ್ಲಾಪ್ಸ್ ಹಾಕ್ತಾಳ ನವ್ಯ, ಕ್ಲಾಪ್ಸ್ ಹಾಕ್ತಾಳ. ಖುಷಿ ನೋಡು, ಖುಷಿ. ಸ್ನಾನ ಆಯಿತು, ರೆಡಿ ಆದ್ರು. ಎಲ್ಲಿಗೆ ಹೋಗ್ತಾರ ಈಗ ಇವರು ರೆಡಿಯಾಗಿ? ಹ್ಞೂ, ರೆಡಿಯಾಗಿ ಎಲ್ಲಿಗೆ ಹೋಗ್ತೀರ? ಎಲ್ಲಿಗೆ ಹೋಗ್ತೀರಿ ರೆಡಿಯಾಗಿ ಚಿನ್ನವ? ಹ್ಞೂ, ರೆಡಿಯಾಗಿ ಎಲ್ಲಿ ಹೋಗಂಗಿಲ್ಲ, ಪಾತ್ರೆ ತೊಳಿಬೇಕೀಗ ನಾವು. ಹ್ಞೂ ವಾ ಬಾ, ನೀ ಬಂದ ತಕ್ಷಣ ಕಟ್ ಮಾಡೋಣ ಬಾ ಈ ಕಡೆ. ಹ್ಞೂ ಬಂದಾಳ್ರಿ ಈಕಿನ ಸ್ಕೂಲಿಂದ.
ವಯಸ್ಸಾಗ ಕೊಡ್ತೀವಿ ತಗೋ.
ಇಲ್ಲ.
ನಿಜ ವಯಸ್ಸು.
ಹ್ಞೂ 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 ಒಗ್ಯಕ್ಕೆ ಹಾಕವನ್ನ, ಒಗ್ಯಕ್ಕೆ ಹಾಕು ಯೂನಿಫಾರ್ಮ್.
ಅವ್ವ!
ಓ ಹ್ಞೂ ಇನ್ನೇಂದ್ರ ಇಬ್ರು ನೋಡ್ಬೇಕು ನೀನು. ಹಾಂ.
ತಡ್ರಿ ಒಂದು ನಿಮಿಷ.
ಹ್ಞೂ
ಬಂತು.
ಓಕೆ ಫ್ರೆಂಡ್ಸ್, ಪಾತ್ರೆ ತೊಳಿಬೇಕು ಈಗ ನಾನು.
ಹೆಂಗ್ ಗೊತ್ತಾ?
ಇಲ್ಲ, ಹಾಂ, ಈಕಿ ಸ್ನಾನ ಮಾಡ್ಕೊಂಬರ್ತಾಳೆ ಈಗ.
ಪಾತ್ರೆ ತೊಳಿಬೇಕು.
ಬೆಳಿಗ್ಗೆ ಟೈಮ್ ಆಗಿತ್ತು, ಹಾಗಾಗಿ ನೀರನ್ನ ಅದಾವ ಬಿಸಿನೀರು, ಈಗ ಆಕಿ ಮಾಡ್ಕೊಂಬರ್ತಾಳೆ. ಮಾಡ್ಕೊಂಬರೋದ್ರೊಳಗೆ ನಾ ಪಾತ್ರೆ ತೊಳೆದು ಈಗ ಕುತ್ಕೊಂಡ್ಬಿಡ್ತೀನಿ ಹಿಡ್ಕೊಂಡು ಓದಿಸಕ್ಕೆ. ಸುಮ್ಮನೆ ಓದು ಓದಂದ್ರೆ ಟೈಮ್ ಪಾಸ್ ಮಾಡ್ತಾಳೆ, ಹಾಗಾಗಿ ನಾನು ಪಕ್ಕಕ್ಕೆ ಕುತ್ಕೊಂತೀನಿ ಈಗ. ಹೋಗು, ಲಘುನ ಮಾಡ್ಕೊಂಬೋಗು. ಏನು ಸಾಕು ಸಾಕು. ನೋಡಿರಿ, ಈಗ ಆಕೆಗೆ ರೆಡಿ ಮಾಡಿ ಹಾಲ್ನಾಗ ಕುಂದ್ರಿಸಿ ಬಂದೆ, ಟಿವಿ ಹಾಕಿಕೊಟ್ಟೆ. ನಮಿತಾ ಅಂತೂ ರೆಡಿ ಆಗತ್ತಿದ್ಲು. ಹಾಗೆ ನಾನು ಪಾತ್ರೆ ತೊಳ್ಯಾಕುಂತೀನಿ ನೋಡಿರಿ. ಮಧ್ಯಾಹ್ನದ್ದು ಮತ್ತು ಹಂಗೆ ಇಟ್ಟಿದ್ದೆ, ಯಾಕಂದ್ರೆ ಬೆಳಿಗ್ಗೆ ನಾಷ್ಟ ಮಾಡಿದ್ದು ತೊಳೆದಿದ್ದೆ, ಮಧ್ಯಾಹ್ನದ್ದು ಇದ್ದು ಊಟ ಮಾಡಿದ್ದು. ಹಾಗಾಗಿ ಮತ್ತು ನಮಿತಾನು ಸ್ಕೂಲಿಂದ ಬರ್ತಾಳಲ್ಲ, ಆಕೆ ಬಾಕ್ಸ್ ಅವೆಲ್ಲ ಇರ್ತವೆ, ಒಟ್ಟಿಗೆ ತೊಳೆದ್ರಾಯ್ತು ಅಂತ ಹಂಗೆ ಇಟ್ಟಿದ್ದೆ. ಅವನ್ನೆಲ್ಲ ಕ್ಲೀನ್ ಮಾಡ್ಕೊಳಕತ್ತೀನಿ ನೋಡಿರಿ ಈಗ. ಈಗ ಮನೆ ಎಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟು ರಾತ್ರಿಗೆ ಏನು ಅಡುಗೆ ಮಾಡೋದಿಲ್ಲ, ಯಾಕಂದ್ರೆ ಸಾಂಬಾರಿತ್ತು, ಅದು ಸಾಂಬಾರು ಮ್ಯಾಗ ಅನ್ನ ಮಾಡಿದ್ರಾಯ್ತು ಅಂತ ಬಿಟ್ಟೆ. ಹಂಗಾಗಿ ಆಕೆ ಜೊತೆಗೆ ಓದಿಸ್ಬೇಕಂತ ಟೈಮ್ ಮಾಡ್ಕೊಂಡೀನಿ. ಈಗ ಎಕ್ಸಾಮ್ ಅದಾವ ಆಕೆಗೆ 18ಕ್ಕೆ. ಆಕಿನೂ ಸ್ನಾನ ಮಾಡ್ಕೊಂಬಂದು ಒಂದು ಅರ್ಧ ತಾಸು ಓದಿದ್ಲು, ಒಂದು ತಾಸನ ಅರ್ಧ ತಾಸು ಓದಿದ್ಲು. ಓದಿದಾದಮೇಲೆ ಒಂದು 6 ಗಂಟೆ ಸುಮಾರು ದೀಪ ಹಚ್ಚು ಅಂತಂದೆ. ದೀಪ ಹಚ್ಚಕತ್ತಾಳ ಇವತ್ತು ಸಾಯಂಕಾಲ. ಇಲ್ಲ ಬೆಳಿಗ್ಗೆ ನಾನು ಹಚ್ಚಿದ್ದು ನೋಡಿರಿ ಮಂಗಳವಾರ ದಿವಸ, ಮತ್ತಾಕೆ ಸಾಯಂಕಾಲ ಹಚ್ತೀನಂದ್ಲು, ಹಚ್ಚವ ಅಂತಂದೆ. ನಾನು ಚಹಾ ಕಾಸಿ ಕೊಟ್ಟಿದ್ದೆ ನಮ್ಮ ಮನೆಯವ್ರಿಗೆ. ಚಹಾ ಬಿಸ್ಕೆಟು ಅವರು ತಿನ್ಕೊಂತ ಆಕೆಗೆ ಒಂದು ಚೂರು ಚೂರು ತಿನ್ಸಾಕತ್ತಿದ್ರು. ಟೋಸ್ಟ್ ಇದ್ವು, ಬಿಸ್ಕೆಟ್ ಏನೋ ಇದ್ವು. ಆಕೆ ನೋಡಿರಿ ಹೆಂಗೆ ಬರಾಕತ್ತಾಳ. ನಾ ಮೊಬೈಲ್ನ ಹಿಡ್ಕೊಂಡೆ ವೀಡಿಯೋ ಮಾಡಾಕತ್ತೀನಿ ಅಂದ್ರೆ ಗೊತ್ತಾಗ್ಬಿಡ್ತೈತಿ, ಆ ಥರ ಮಾಡಾಕತ್ತಾಳ. ಅವ್ವ ಅವ್ವ ಅಪ್ಪ ಅಪ್ಪ ಅಂತಂದು ಇಬ್ರಿಗೆ ಹೇಳಾಕತ್ತಾಳ. ತಂಗಿ ಏನೋ ಮಾಡಾಕತ್ತಾಳ ಅನ್ನೋದು ಆಕಿದು ಅಲ್ಲೇ ದೇವ್ರ ಮನೆ ಮುಂದೆ ನಿಂತ್ಕೊಂಡು ಅದನ್ನು ಹೇಳಾಕಂತಿದ್ಲಕ್ಕಿ. ನೋಡ್ಬೋದು ಸಾಯಂಕಾಲ ಟೈಮು ದೀಪ ಹಚ್ಚಕತ್ತಾಳ ನಮಿತಾನು ಕೂಡ. ಅದಾದಮೇಲೆ ಇವಾಗ ನೋಡ್ಬೋದು ಮಕ್ಕಳೇ ನೈಟ್ ಅಡ್ಗೆ ಅನ್ನ ಒಂದು ನಮ್ಮ ಮನೆಯವ್ರು ಅನ್ನಕ್ಕೆ ಇಟ್ಬಿಟ್ರು. ನಾನು ಆಕಿಗೆ ಓದ್ಸಾಕತ್ತಿದ್ನಲ್ಲ ಹಾಗಾಗಿ. ಮತ್ತು ಈಗ ಹಪ್ಪಳನ ಬರೀ ಅನ್ನ ಸಾರು ಏನು ಹೋಗಂಗಿಲ್ಲ ನೋಡ್ರಿ, ಹಾಗಾಗಿ ಏನಾದರೂ ನಂಚ್ಕೊಳಕ್ಕೆ ಬೇಕಾಗುತ್ತೆ. ಮುಂಚೆ ಎಲ್ಲ ಈ ನಂಚ್ಕೊಳೋದು ಪಂಚ್ಕೊಳೋದು ಏನೂ ರೂಢಿ ಇದ್ದಿದ್ದಿಲ್ಲ. ಇವಾಗಂತೂ ಅನ್ನ ಬರೀ ಅನ್ನ ಸಾರು ಊಟ ಮಾಡೋಕ್ಕಾಗಲ್ಲ. ಅದ್ರ ಜೊತೆಗೆ ಒಂದಿಟ್ಟು ಏನಾರ ಹಪ್ಪಳ ಸಂಡ್ಗೆ ಅಥವಾ ಪಲ್ಯ ಏನೋ ಅಷ್ಟು ಇಷ್ಟಪಡಲ್ಲ. ಈ ಥರ ಹಪ್ಪಳ ಸಂಡ್ಗೆ ಇತ್ತಂದ್ರೆ ಊಟ ಮಾಡ್ತೀವಿ. ಇಲ್ಲಾಂದ್ರೆ ಒಂದು ಆಮ್ಲೆಟು ಈ ಥರ ಮಾಡ್ಕೊಂಡು ತಿಂತೀವಿ. ಮಂಗಳವಾರ, ಶುಕ್ರವಾರ ಮತ್ತು ಶನಿವಾರ ತಿನ್ನೋಂಗಿಲ್ಲ ನಾವು. ಬರೀ ಬುಧವಾರ ಮತ್ತು ಸಂಡೇ ಅಷ್ಟೇ ನಾನ್ ವೆಜ್ ಅಂದರೆ ಮೊಟ್ಟೆ ಗಿಟ್ಟೆ ಮಾಡ್ಕೊತೀವಿ. ಸಂಡೇ ಮಾತ್ರ ಈ ಚಿಕನ್ ಗಿಕ್ಕನ್ ಮಾಡಿರ್ತೀವಿ. ಆಲ್ರೆಡಿ ಈಗ ಒಂದು ತಿಂಗಳನ ಆಯ್ತು ಬಿಡ್ರಿ, ಮಾಡೇ ಇಲ್ಲ ಚಿಕನ್ನು. ಈ ಮನೆಗೆ ಬಂದ್ವಿ ನೋಡಿರಿ, ಹಾಲು ಉಕ್ಕಿಸಿದ್ದು ಮರುದಿನ ಸಂಡೇ ಇತ್ತಲ್ಲ, ಅವತ್ತು ನಮ್ಮ ತಂಗಿಯರು ಎಲ್ಲರೂ ಇದ್ದರು. ಆವಾಗ ಮಾಡಿದ್ದ ಚಿಕನ್ ಮತ್ತು ಹೊಳ್ಳಿ ಮಾಡೇ ಇಲ್ಲ ನಾವು. ಒಂದು ತಿಂಗಳನ ಆಯಿತು. ಹಪ್ಪಳ ಕರಿಯಾಕತ್ತಿದ್ದೆ, ಹಂಗೆ ಸಂಡ್ಗಿನೂ ಇದ್ವು. ಅವು ಯಾಕೋ ಏನೋ ಚೆನ್ನಾಗಿ ಕರಿತಾನೇ ಇರಲಿಲ್ಲ. ಒಂದೇದು ಹಾಕಿದ್ದು ಚೆನ್ನಾಗಿ ಅಗಲ ಉಬ್ಬಿ ಬಂತು, ಬಟ್ ಮಿಕ್ಕಿದ್ವೆಲ್ಲ ಚೆನ್ನಾಗಿ ಬರಲೇ ಇಲ್ಲ. ಇವನ್ನ ಒಳ್ಳೆ ತೊಗೊಂಡೆ ಬಿಡು ನಾನು ಅಂತ ಅಂದ್ಕೊಂಡೆ. ಬಟ್ ನಾನು ಅವ್ನು ಸಪ್ರೇಟಾಗಿ ತೊಗೊಂಡಿದ್ದಿಲ್ಲ. ತ್ರೀ ಪ್ಯಾಕ್ ಅದ್ರೊಳಗೆ ಒಂದೇ ಪ್ಯಾಕ್ ಒಳಗೆ ಹಾಕಿಟ್ಟಿದ್ರು ಅವರು. ಈ ಥರದ್ದು ಸ್ಕ್ವೇರು ಮತ್ತು ಪಾಪಡೆ ಬರ್ತಾವೆ ನೋಡಿರಿ, ಗೋಟಿ ಅಂತಾರಲ್ಲ ಅವು, ಇನ್ನೊಂದು ರೌಂಡ್ ಅಂದು ಎಂಥದ್ದು ಇತ್ತು, ಆ ಥರದ್ದು ಪ್ಯಾಕ್ ಮಾಡಿಟ್ಟಿದ್ರು. ಬಟ್ ಅವು ಚೆನ್ನಾಗಿ ಬರಲ್ಲ, ತೊಗೋಬಾರ್ದು ನೋಡಿರಿ. ನಾನು ಅಂಕರ್ ತೊಗೊಳಂಗಿಲ್ಲ ನೆಕ್ಸ್ಟ್ ಟೈಮ್. ಬರೀ ಪಾಪಡೆದು ಮಾತ್ರ ಪ್ಯಾಕೆಟ್ ತೊಗೊಂಬರ್ತೀನಿ. ಹಪ್ಪಳ ಅಂತೂ ಚೆನ್ನಾಗಿರ್ತಾವೆ, ಲಜ್ಜತ್ತ ಹಪ್ಪಳ ನೋಡಿರಿ, ಭಾಳ ರುಚಿ ಇರ್ತಾವೆ ಅವು. ಒಂದು ಹಪ್ಪಳ ಇಟ್ಕೊಂಡು ಅನ್ನ ಸಾಂಬಾರು ಊಟ ಮಾಡಿದ್ರೆ ಊಟ ಹೋಗುತ್ತೆ. ಈಗ ಆಕಿನೂ ಬಂದಾಳ, ಆಕಿಗೆ ಓದಿಸಿದ್ನೆಲ್ಲ ಮತ್ತು ಬಾ ಊಟ ಮಾಡಂತಂದೆ. ನಾನೇನಾದರೂ ಊಟ ಮಾಡು ಅಂತ ಹೇಳಿಲ್ಲ ಅಂದ್ರೆ ಆಕಿ ಹಸುವಾಗಿಲ್ಲ ಅಂತ ಹಂಗೆ ಮಕ್ಕೊಂಬಿಡ್ತಾಳೆ. ಯಾಕಂದ್ರೆ ಸಾಯಂಕಾಲ ಚಹಾ ಬಿಸ್ಕೆಟ್ ತಿಂದಿರ್ತಾವಳ್ರಿ, ರಾತ್ರಿ ಆಕಿಗೆ ಮಾಡಿರೋ ಅನ್ನ ಹಂಗೆ ಉಳ್ಕೊಂಬಿಡ್ತೈತಿ. ಸ್ಕೂಲಿಂದ ಬಂದು ಊಟ ಮಾಡಿರ್ತಾಳೆ, ಮತ್ತು ಸಾಯಂಕಾಲನೂ ಹಾಲು ಇದು ಚಹಾ ಬಿಸ್ಕೆಟ್ ತಿಂತಾಳೆ. ಹಾಗಾಗಿ ನೈಟ್ ಊಟ ಮಾಡೋಕೆ ಒಲ್ಲೆ ಅಂದ್ಬಿಡ್ತಾಳೆ. ಮತ್ತು ನಾನು ಬಾ ಊಟ ಮಾಡು ಒಂದು ಸ್ವಲ್ಪ ಅಂತಂದು ಕರ್ಕೊಂಬಂದಿನಿ ನೋಡಿರಿ. ಅಲ್ಲಿ ಐತಲ್ಲ ಸಾಂಬಾರು, ಅಷ್ಟು ಸಾಂಬಾರ್ನ್ಯಾಗ 4 ಮಂದಿ ಊಟ ಮಾಡೀವಿ ನಾವು ಅವತ್ತು. ಚೂರು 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 ಹಾಕ್ಕೊಂಡು ಊಟ ಮಾಡಿದ್ವಿ. ಇನ್ನು ನಾನು ಬೇರೆ ಸಾಂಬಾರು ಮಾಡಿದ್ರೆ ಅದು ಸಾಂಬಾರು ಹಂಗೆ ಉಳಿದು ಬಿಡ್ತೈತಿ, ಎಲ್ಲರಿಗೆ ಬಿಸಿ ತಿನ್ಬೇಕು ಅನ್ನಿಸ್ಬಿಡ್ತೈತಿ, ಅದು ಏನೈತಿ ಕೆಟ್ಟು ಹೋಗುತ್ತೆ. ನಾನು ಇದೇ ಫಸ್ಟ್ ಟೈಮ್ ನೋಡಿರಿ ಸಾಂಬಾರು ಫ್ರಿಜ್ನಾಗ ಇಟ್ಟು ತಿಂದಿದ್ದು ಅಂತಂದ್ರೆ. ಅವತ್ತಂದರೆ ಸಂಡೇ ಸೋಮವಾರ ಮಾಡಿದ್ದೆ, ನಮ್ಮ ತಂಗಿ ಮನೆಗೆ ಹೋಗಿದ್ನಲ್ಲ, ಹಾಗಾಗಿ ಅವತ್ತು ತಿನ್ನೋಕ್ಕಾಗಲಿಲ್ಲ. ಮತ್ತು ಮರುದಿನ ಅದನ್ನು ಅವತ್ತು ಫ್ರಿಜ್ನಾಗ ಇಟ್ಟು ಹೋಗಿದ್ದೆ, ಸಾಯಂಕಾಲ ಬಂದರೆ ಇಲ್ಲೇ ಊಟ ಮಾಡೋಕೆ ಬರುತ್ತಾ ಅಂತಂದು. ಬಟ್ ಅವತ್ತು ಬರೋಕ್ಕಾಗಲಿಲ್ಲ, ಅಲ್ಲೇ ಊಟ ಮಾಡ್ಕೊಂಬಂದ್ವಿ. ಅದು ಹಂಗೆ ಉಳ್ದಿತ್ತಲ್ಲ, ಮತ್ತು ಮಂಗಳವಾರ ದಿವಸ ಬಿಸಿ ಮಾಡಿಕೊಂಡು ಊಟ ಮಾಡಿದ್ವಿ. ಊಟ ಆದಮೇಲೆ ಇನ್ನೇನೈತ್ರಿ, ಮಲ್ಕೊಳೋದಷ್ಟೇ ಕೆಲಸ ಇರುತ್ತಲ್ಲ. ಮತ್ತು ಬೆಳಿಗ್ಗೆ ಬೇಗ ಎದ್ದಿದ್ವಿ, ಒಂದು 5 ಗಂಟೆಕನ ಎಬ್ಬಿಸಿದ್ದೆ ನಮ್ಮ ನಮಿತಾಗ. ಎದ್ಬಿಟ್ಲು. ಆಕಿನೂ ಒಂದು ಬೇಗ ಎದ್ದೇಳೋದಿಲ್ಲ ಎಬ್ಸಿದ್ರೆ. ಮತ್ತು ನಿದ್ದೆ ಮಾಡೋ ವಯಸ್ಸು ನೋಡಿರಿ, ಬೇಗ ಎಬ್ಸಿದ್ರೆ ಬೇಗ ಏಳೋದಿಲ್ಲ. ಒಂದು 10-15 ನಿಮಿಷ ಟೈಮ್ ಪಾಸ ಮಾಡಿಬಿಡ್ತಾಳೆ ಎಬ್ಸೋದ್ರೊಳಗೆ. ಆಕಿ ಎದ್ದು ಓದಿಸಿದೆ, ಆಕಿನೂ ಓದಿದ್ಲು, ನಾನು ಒಂಚೂರು ಓದ್ಕೊಂಡೆ.
ಇದೆಲ್ಲ ಮುಗಿಸಿದ ಮೇಲೆ 7 ಗಂಟೆಗೆ ಬಂದೆ ಅಡುಗೆ ಮನೆಗೆ. ರಾತ್ರಿನ ಎಲ್ಲ ಪಾತ್ರೆ ಗೀತ್ರೆ ತೊಳೆದು ಕ್ಲೀನ್ ಮಾಡಿ ಇಟ್ಟಿದ್ವಿ ಅಡುಗೆ ಮನೆನ. ಯಾಕಂದ್ರೆ ಬೆಳಿಗ್ಗೆ ಎದ್ದ ಗುಟ್ಲೆ ನೀರು ತರಕ್ಕೆ ಹೋಗ್ಬೇಕು ನಾನು ಅಂತಂದ್ರೆ ನಮ್ಮ ಮನೆಯವರು. ಮತ್ತು ಹಂಗಾಗಿ ಈಗ ನೋಡಿರಿ ನಾನು ಅಡುಗೆ ಮಾಡೋಕೆ ರೆಡಿ ಮಾಡ್ಕೊಳಕತ್ತೀನಿ. ಹೆಸ್ರು ಕಾಳು ಕುದಿ ಇಟ್ಟೆ, ಪಲ್ಯ ಮಾಡ್ಕೋಬೇಕಂತಂದು ಹಾಗೆ ಹಿಟ್ಟು ನಾದ್ಕೋಬೇಕು ಚಪಾತಿಗೆ ಹಿಟ್ಟು ನಾದಾಕತ್ತೀನಿ. ಈಗ ನಮ್ಮ ಮನೆಯವರು ಬೆಳಿಗ್ಗೆ 7 ಗಂಟೆಗೆ ನೀರು ತರಕ್ಕೆ ಹೋದಾರ, ಒಮ್ಮಕ್ಳೆ 8, 8:30ಗೆ ಬಂದಾರ ಫ್ರೆಂಡ್ಸು. ಅಷ್ಟು ಗದ್ದಲ ಇರುತ್ತಂತ ನೀರಿಂದು. ಒಂದೇ ಬಾಟ್ಲಿ ಕೊಡ್ತಾ ಇದ್ದಾರೆ. ಎರಡೆರಡು ಬಾಟ್ಲಿ ತೊಗೊಂಡು ಹೋದ್ರೆ ಒಂದೇ ಬಾಟ್ಲಿ ಒಬ್ರಿಗೆ ಅಂತ ಹೇಳಿಬಿಟ್ಟು ಒಂದು ಬಾಟ್ಲಿ ತೊಗೊಂಬಂದರು, ಇನ್ನೊಂದು ಬಾಟ್ಲಿ ಖಾಲಿ ತೊಗೊಂಬಂದಾರ. ಇವಾಗಂತೂ ನೀರಿಂದು ಭಾಳ ಪ್ರಾಬ್ಲಮ್ ಆಗಾಕತ್ತೈತೆ ನೋಡಿರಿ. ಕುಡಿಯೋ ನೀರಿಂದು ಹಾಗೆ ಮತ್ತು ಯೂಸ್ ಮಾಡೋ ನೀರಿಂದು ಅಷ್ಟೇ. ನಾವು ಇರೋ ಮನೆಯಲ್ಲಿ ಅಂತೂ ನೀರಿನ ಪ್ರಾಬ್ಲಮ್ ಏನೂ ಇಲ್ಲ ಈಗಂತೂ ಸದ್ಯಕ್ಕೆ. ನೋಡಬೇಕು ಮುಂದೆ ಏನಾಕೈತೆ ಏನೋ ಗೊತ್ತಿಲ್ಲ. ಬಟ್ ನೀರಿನ ಪ್ರಾಬ್ಲಮ್ ಇವತ್ತಿನವರೆಗೂ ಬಂದಿಲ್ಲ ಅಲ್ಲಿ. ಕುಡಿಯೋ ನೀರಿಂದ ಭಾಳ ಸಮಸ್ಯೆ ಆಗ್ಬಿಟ್ಟೈತಿ ಫ್ರೆಂಡ್ಸು. ಈಗ ನೋಡಿರಿ, ನಾವು ಅಡುಗೆಗೇನೋ ಅದ ನೀರು ಯೂಸ್ ಮಾಡ್ತೀವಿ, ಕುಡಿಯೋಕ್ಕೂ ಅದ ನೀರು ಯೂಸ್ ಮಾಡ್ತೀವಿ. ಹಾಗಾಗಿ 2 ದಿವ್ಸಕ್ಕೊಂದು ಬಾಟ್ಲಿ ನೀರು ಬೇಕೇ ಬೇಕು. ನಮ್ಮ ಮನೆಯವ್ರ ಪಾಪ ಬೆಳಿಗ್ಗೆ ಹೋದವರು ಒಮ್ಮಕ್ಳು 8 ಗಂಟೆಗೆ ಬಂದರು, 8, 8:30ಗೆ ಬಂದರು. ಮತ್ತು ಎಲ್ಲೇ ಯಾರ್ದೋ ಫೋನ್ ಇಸ್ಕೊಂಬಿಟ್ಟು ಫೋನ್ ಮಾಡಿ ಹೇಳಿದರು, ನಮಿತಾಗ ರೆಡಿ ಮಾಡು ಬರ್ತೀನಿ ನಾನು, ಇಲ್ಲಿ ಬೇರೆ ಕಡೆ ಬಂದೀನಿ ಅಂತಂದರು. ನಮ್ಮ ಏರಿಯಾದಿಂದ ಚಿಕ್ಕಸಂದ್ರಕ್ಕೆ ಹೋಗಿದ್ರು <laughs> ನೀರು ತರಕ್ಕೆ. ಮತ್ತು ಬಂದಮೇಲೆ ಹೇಳಿದೆ, ಕೆಂಗೇರಿ ಒಳಗೆ ಅದಾವಂತ ನೋಡಿರಿ, ಅಲ್ಲಿ ಅಷ್ಟು ಗದ್ದಲಿರಲ್ಲ ಅಂತ ಅಂದೆ. ಅವ್ರು ಹೇಳಿದರು ಅಲ್ಲಿಯವರೇ ಇಲ್ಲಿ ಬಂದಿದ್ದರು ಅಂತಂದರು. ಏನಾಯ್ತು ಗೊತ್ತಿಲ್ಲ, ಒಂದು ಸಲ ಹೋಗಿ ನೋಡಿರಿ ಆ ಕಡೆಗೆ, ಅಲ್ಲಿನೂ ಇರ್ತಾವಂತ ಅಂತಂದು ಹೇಳಿದೆ ನಾನು. ನೋಡೋಣ ನೆಕ್ಸ್ಟ್ ಟೈಮು ಅಲ್ಲೇ ಹೋಗ್ತೀನಿ ಅಂತಂದ್ರೆ. ಇವಾಗ ನೋಡ್ಬೋದು ಫ್ರೆಂಡ್ಸು, ನಾನು ತರಕಾರಿ ಹೆಚ್ಕೊಳಕತ್ತೀನಿ. ಕಾಳಿಗೆ ಒಗ್ಗರ್ಣೆ ಕೊಡೋಕೆ ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಚಟ್ನಿ ಇತ್ತು, ಮೆಣ್ಸಿನ್ಕಾಯಿ ಏನು ಹೆಚ್ಕೊಂಡಿಲ್ಲ. ಆಮೇಲೆ ಕರಿಬೇವು ಕೊತ್ತಂಬರಿ ಎಲ್ಲ ನೀಟಾಗಿ ಹೆಚ್ಕೊಂಡು ತೊಳೆದು ಇಟ್ಕೊಂಡೆ. ಈಗ ಕಸನೂ ಕೂಡ ಆಗಿಂದಾಗೆ ತೆಗೆದ್ಬಿಟ್ರೆ ಅಡುಗೆ ಮನೆ ಕ್ಲೀನ್ ಇರ್ತೈತಿ. ನಾನು ಹಂಗೆ ಅವನ್ನ ಹೆಚ್ಚಿದ್ವು ಹಂಗೆ ಇಟ್ಕೊಂಡು ಕೂತ್ಕೊಳ್ಳಲ್ಲ ನಾನು, ಆಗಿಂದಾಗ ತೆಗೆದು ಕಸನ ಬಿಸಾಕ್ಬಿಡ್ತೀನಿ ಡಸ್ಟ್ಬಿನ್ಗೆ. ಈಗ ಕಾಳು ನಾನು ಕುದಿಸ್ಕೊಂಡಿದ್ನಲ್ಲ, ಅದು ಕುಕ್ಕರ್ ಒಳಗನ ಒಗ್ಗರ್ಣೆ ಕೊಟ್ರಾತು, ಮತ್ತೆ ಅಲ್ಲಿ ಬೇರೆದು ಕಡಾಳ್ಗೆ ಒಳಗೆ ಒಗ್ಗರ್ಣೆ ಕೊಡೋದು ಅಂತ ಹೇಳಿಬಿಟ್ಟು ಅದ್ರೊಳಗೆ ತೊಳ್ಕೊಂಬಿಟ್ಟು ಸ್ವಚ್ಛ ತೊಳೆದು ಅದ್ರಾಗ ಒಗ್ಗರ್ಣೆ ಕೊಡ್ಬೇಕಂತ ಇಟ್ಕೊಳಕತ್ತೀನಿ ನೋಡಿರಿ. ಈಗ ನಾನು ಎರಡು ಮೂರು ಪಾತ್ರೆ ಮಾಡ್ಕೊಳೋದ್ಕಿಂತ ಈ ರೀತಿ ತೊಳೆದು <laughs> ಮಾಡಿಬಿಟ್ರೆ ಪಾತ್ರೆನೂ ಜಾಸ್ತಿ ಆಗಲ್ಲ. ಈಗ ನಾನು ಪಲ್ಯನ ಯಾವ ರೀತಿ ಮಾಡ್ತೀನಿ ಅಂತ ತೋರ್ಸಾಕತ್ತೀನಿ ನೋಡಿರಿ. ಈಗ ಒಂದು 2.5 ಸ್ಪೂನಷ್ಟು ಎಣ್ಣೆ ಹಾಕಿದೆ. ಎಣ್ಣೆ ಕಾದ್ಮೇಲೆ ಒಂದು ಸ್ವಲ್ಪ ಸಾಸ್ವೆ, ಜೀರಿಗೆ, ಒಂದು ಸ್ವಲ್ಪ ಇಂಗು, ಆಮೇಲೆ ಒಂದು ಈರುಳ್ಳಿನ ತೊಗೊಂಡಿನಿ ದೊಡ್ಡದು. ಆಮೇಲೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹೆಚ್ಚಿ ಇದು ಕೈಯಲ್ಲೇ ಕಟ್ ಮಾಡಿ ಹಾಕಾಕತ್ತೀನಿ ನೋಡಿರಿ. ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆಗಬೇಕು ಫ್ರೆಂಡ್ಸು ಚೆನ್ನಾಗಿ.
ಚೆನ್ನಾಗಿ ಫ್ರೈ ಆದಮೇಲೆ ಈಗ ನೋಡ್ಬೋದು 1.5 ಸ್ಪೂನಷ್ಟು ನಾನು ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಹಾಕ್ಕೊಂಡಿನಿ. ಮೊನ್ನೆ ವಿಡಿಯೋದೊಳಗೆ ತೋರಿಸೀನಿ ಇದನ್ನು ಯಾವ ರೀತಿ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು. ಅವತ್ತು ಎಣ್ಗಾಯಿ ಬದ್ನೆಕಾಯಿ ಪಲ್ಯ ಮಾಡಿದ್ದು ನೋಡಿರಿ, ಅವತ್ತು ಮಾಡಿ ಇಟ್ಕೊಂಡಿದ್ದೆ, ಇನ್ನೂ ಉಳ್ದೈತದು. ಇನ್ನೊಂದು ಸಲ ಮಾಡಿದ್ರೆ ಖಾಲಿ ಆಗುತ್ತೆ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ದು ಎಲ್ಲ ಸ್ಮೆಲ್ ಹೋದ್ಮೇಲೆ ಈಗ 1.5 ಚಿಕ್ಕ 2 ಟೊಮೆಟೊ ಹಾಕ್ಕೊಂಡೀನಿ. ಟೊಮೆಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ ಮೇಲೆ ಒಂದು ರುಚಿಗೆ ತಕ್ಕಷ್ಟು 2.5 ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡೀನಿ. ಒಂದು ಅರ್ಧ ಸ್ಪೂನ್, ಅರ್ಧಕ್ಕಿಂತ ಕಾಲು ಟೀ ಸ್ಪೂನು ಅರಿಶಿನ ಹಾಕ್ಕೊಂಡೀನಿ ಫ್ರೆಂಡ್ಸ್. ಇಷ್ಟೇ, ಇದಕ್ಕಿನ್ನೇನಿಲ್ಲ. ಅರಿಶಿನ, ಉಪ್ಪು, ಹಸಿಮೆಣ್ಸಿನ್ಕಾಯಿ ಪೇಸ್ಟು ಪಕ್ಕ ನಮ್ಮ ಉತ್ತರ ಕರ್ನಾಟಕದ ಪಲ್ಯ ಅಂತಲೇ ಹೇಳ್ಬೋದು ಇದು. ಏನಂದರೆ ಏನು ಮಸಾಲೆನೂ ಏನೂ ಹಾಕಿಲ್ಲ, ಯಾಕಂದ್ರೆ ಬಿಸಿಲು ನೋಡಿರಿ ಜಾಸ್ತಿ ಮಸಾಲೆ ಐಟಮ್ ಜಾಸ್ತಿ ತಿನ್ನಬಾರ್ದು ಈಗ ಬ್ಯಾಸ್ಗೆ ಒಳಗೆ. ಹಾಗಾಗಿ ಸಿಂಪಲ್ಲಾಗೆ ಮಾಡಿದೆ ನಾನು. ಒಂಥರ ಗ್ರೇವಿ ಥರನೂ ಆಗುತ್ತಾ, ಪಲ್ಯ ಥರನೂ ಆಗುತ್ತೆ ಫ್ರೆಂಡ್ಸು. ಚೆನ್ನಾಗಿರ್ತೈತಿ ಇದು. ಈ ಥರ ಮಾಡಿಕೊಂಡ್ರೆ ಸಾಫ್ಟಾಗಿರುತ್ತಲ್ಲ, ಚೆನ್ನಾಗಿರುತ್ತೆ. ಮತ್ತು ಅನ್ನದ ಜೊತೆಗೂ ಚೆನ್ನಾಗಿರ್ತೈತಿ, ರೊಟ್ಟಿ ಚಪಾತಿ ಜೊತೆಗೆ ಸೂಪರಾಗಿರ್ತೈತಿ ಫ್ರೆಂಡ್ಸ್. ಇದು ಧನಿಯಾ ಪುಡಿ, ಗರಂ ಮಸಾಲ, ಆಮೇಲೆ ಅಚ್ಕಾರದ ಪುಡಿ ಏನೂ ಹಾಕಿಲ್ಲ ನಾನು. ಯಾಕಂದ್ರೆ ಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿದ್ದು ನೋಡಿರಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟು ಅದ್ರೊಳಗನ ಎಲ್ಲ ಹಾಕಿ ರುಬ್ಬಿರ್ತೀನಿ. ಹಂಗಾಗಿ ಇಷ್ಟೇ ಮಾಡಿ ಒಂದು ಕುದಿ ಬಂದಮೇಲೆ ಆಫ್ ಮಾಡಿದೆ ಫ್ರೆಂಡ್ಸ್. ಅದಾದಮೇಲೆ ಈಗ ನೋಡ್ಬೋದು ಚಪಾತಿ ಮಾಡಾಕತ್ತೀನಿ ಆಲ್ರೆಡಿ. ನಮ್ಮ ಮನೆಯವ್ರು ಬಂದಿದ್ರು ಆಲ್ರೆಡಿ, ನಾನು ಚಪಾತಿ ಮಾಡಕ್ಕೆ ಕುಂತೆ, ಆವಾಗ ಬಂದರು. ಮತ್ತು ಅವರು ಹಾಲು ಮೊಸರು ಇದ್ದಿದ್ದಿಲ್ಲ, ದಾರಿ ಕಾಯಕತ್ತಿದ್ದೆ, ಹಾಲಿಲ್ಲ ಹಾಲಿಲ್ಲ ಹುಡುಗಿಗೆ ಹಾಲು ಕುಡ್ದು ಹೊಕ್ಕಾಳಾಕಿ ಬೆಳಿಗ್ಗೆ ಅಂತಂದು. ಮತ್ತು ಅವರು ಹೋಗಂದ ತೊಗೊಂಬಂದರು. ಅವತ್ತು ಹಾಲು ಕುಡ್ದೇನು ಹೋಗಲಿಲ್ಲಕ್ಕೆ, ಬರೀ ಏನಪ್ಪ ಅಂತಂದರೆ ಚಪಾತಿ ತಿಂದ್ಲು ಒಂದು, ಅದನ್ನು ಒಲ್ಲೆ ನಂಗೆ ಹೊಟ್ಟೆ ಹಸ್ದಿಲ್ಲ ಅನ್ನಕತ್ತಿದ್ಲು. ಮತ್ತು ಬೈದೆ ನಾನು, ಹಾಲನ್ನು ಕುಡ್ದಿಲ್ಲ ಏನಿಲ್ಲ, ಹಂಗೆ ಹೋದರೆ ಹೆಂಗೆ ನೀನು ಅಂತಂದು. 3 ಚಪಾತಿ ಕಟ್ಟಾಕತ್ತೀನಿ, 2 ಅಕ್ಕಿ ತಿಂತಾಳೆ, ಒಂದು ಅವ್ರ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡ್ಕೊತಾಳೆ. ಪಲ್ಯ ಚೆನ್ನಾಗಾಗಿತ್ತಂತ ಅವ್ರ ಫ್ರೆಂಡ್ಸ್ ಎಲ್ಲ ನನಗೂ ಕೊಡು ನನಗೂ ಕೊಡು ಅಂತ ಕೇಳ್ತಾ ಇದ್ರಂತ. ನಿಮ್ಮ ಅಮ್ಮಗೆ ಹೇಳ್ಬಿಡು, ನನಗೂ ಒಂದು ಲಂಚ್ ಬಾಕ್ಸ್ ರೆಡಿ ಮಾಡಿ ಕೊಟ್ಟು ಕಳಿಸ್ಬಿಡು ಅಂತಂದು, ನಮ್ಗೆ ಭಾಳ ಇಷ್ಟ ಆಗುತ್ತೆ ನಿಮ್ಮ ಅಮ್ಮನ ಊಟ ಅಂತಂದು ಹೇಳಾಕತ್ತಿದ್ರಂತ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಲಾಗು ಇಷ್ಟೇ. ಮುಂಚೆಕ ಇದು ಫೋಟೋ ತೊಗೊಂಡ್ವಲ್ಲ ಅದ ನೋಡ್ರಿ ಇದು. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ವಿಡಿಯೋ ನೋಡಿದ್ದೀರಾ ತುಂಬ ಹೃದಯದ ಧನ್ಯವಾದಗಳು. Thanks for watching. Bye friends.